ನಮಸ್ತೆ ಅಂದ್ರೆ ಏನ್ ಹೇಳ್ಬೇಕು ವಾಪಸ್ಸು? ಹೇಳ್ಬೇಕಾ ಬೇಡವಾ? ನಿಮ್ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ? ಸ್ಕೂಲ್ ಟೀಚರ್ ಹೇಳ್ಕೊಟ್ಟಿಲ್ವಾ? ಆ ನಮಸ್ತೆ ಅಂದ್ರೆ ಏನ್ ಹೇಳ್ಬೇಕು? ಮತ್ತೆ ಹೇಳಲೇ ಇಲ್ಲ. ಆವಾಗ್ಲಿಂದ ಎಲ್ಲರೂ ನಮಸ್ತೆ ನಮಸ್ತೆ ಅಂದ್ರೆ ಯಾರಿಗೂ ವಾಪಸ್ ಹೇಳಲೇ ಇಲ್ಲಪ್ಪ ನೀವು. ಹೇಳ್ಬೇಕಲ್ವಾ? ನಮಸ್ತೆ.
ಮೊದಲನೇದಾಗಿ ಇಡೀ ಊರಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇಷ್ಟೊಂದ್ ವಿಜೃಂಭಣೆಯಿಂದ ಮತ್ತೆ ಇಷ್ಟೊಂದ್ ಗ್ರ್ಯಾಂಡ್ ಆಗಿ welcome ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟೊಂದ್ ಗ್ರ್ಯಾಂಡ್ ಆಗಿ ನಮಗ್ welcome ಮಾಡಿದೀರಾ. ಸೊ ಅದಕ್ಕೋಸ್ಕರ ನಿಮ್ಮೆಲ್ರಿಗೂ, ಇಲ್ಲಿರುವಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much. Sir ಹೇಳಿದ್ರು ಗೌರ್ಮೆಂಟ್ ಕಡೆಯಿಂದ ಎಷ್ಟೊಂದ್ ಮಾಡಿದ್ದಾರೆ, ಬಟ್ ಅದು ಜಾಸ್ತಿ ದಿನಗಳ ಕಾಲ ಉಳಿದಿಲ್ಲ ಅಂತ. ಏನಕ್ಕೆ ಕಾರಣ ಏನಿರ್ಬೋದು? ನೀವೇ ಹೇಳಿ.
ಮೈಂಟೆನೆನ್ಸ್ ಇರಲ್ಲ ಮೇಡಮ್.
ಏನಕ್ ಮೈಂಟೆನೆನ್ಸ್ ಮಾಡಲ್ಲ?
ನಮ್ಮಲ್ಲಿರೋ ಬೇಜವಾಬ್ದಾರಿ.
ಹಾ, ನಮ್ದು ಅಂತ ಇಟ್ಕೊಳ್ಳಲ್ಲ. ಆ ಭಾವನೆ ನಮ್ಮಲ್ಲಿ ಬರಲ್ಲ ಅಲ್ಲ ನಮ್ದು ಅನ್ನೋದು. ಸೊ ಅದೇ ಒಂದು ಉದ್ದೇಶ ಸೇಗಲ್ ಫೌಂಡೇಶನ್ ಏನು ಅಂದ್ರೆ, ಏನೋ ಇವತ್ತು ಒಂದಿನ ಯಾವ್ದೇ ಕೆಲಸ ಆಗ್ಲಿ ಮಾಡ್ಬಿಟ್ಟು ಹೊರ್ಟೋಗ್ಬಿಡ್ಬೋದು ನಾವು. ಏನೋ ಮಾಡ್ಕೊಟ್ವಿ ಬಿಡಪ್ಪ, ನೀವು ಚೆನ್ನಾಗ್ ನಮಗ್ ಫಂಕ್ಷನ್ ಮಾಡಿದ್ರಿ, ಹಾರ ಹಾಕಿದ್ರಿ, ದುಡ್ಡು ಕೊಟ್ಟು ಖರ್ಚು ಮಾಡಿದ್ರಿ, ಎಲ್ಲ ಮಾಡಿದ್ರಿ, ನಮಗೂ ಚೆನ್ನಾಗ್ ಅನಿಸ್ತು, ಫೋಟೋ ತಗೊಂಡ್ವಿ, ಹೊರ್ಟೋಗ್ಬಿಡ್ಬೋದು. ಬಟ್ ನಮ್ ಉದ್ದೇಶ ಅದ್ ಯಾವತ್ತೂ ಆಗಿರಲ್ಲ. ಸೇಗಲ್ ಫೌಂಡೇಶನ್ ನಾನ್ ಮೀಟಿಂಗ್ ಬಂದಾಗೆಲ್ಲ ಹೇಳ್ತೀವಿ, ನಾವು 13 ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮ್ದು ಹೆಡ್ ಆಫೀಸ್ ಬಂದ್ ಹರಿಯಾಣದಲ್ಲಿದೆ. ಸೊ ಎಲ್ಲಾ ಕಡೆ ನಾವ್ ಎಲ್ಲೇ ಕೆಲಸ ಮಾಡಿದ್ರು ನಾವು ಮುಖ್ಯವಾಗಿ ನಮ್ಮ ಮೈನ್ ಥೀಮ್ ಏನಪ್ಪಾ ಅಂದ್ರೆ ಸಸ್ಟೈನಬಿಲಿಟಿ. ಸಸ್ಟೈನಬಿಲಿಟಿ ಅಂದ್ರೆ ಸುಸ್ಥಿರತೆ. ಅಂದ್ರೆ ಅನೇಕ ವರ್ಷಗಳ ಕಾಲ ನಾವೇನೇ ಮಾಡಿದ್ರು ಅದು ಉಳಿಬೇಕು, ಜನಗಳಿಗೆ ಹೆಲ್ಪ್ ಆಗ್ಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಸೊ ಆ ಒಂದು ಉದ್ದೇಶ ಇಟ್ಕೊಂಡೆ ನಾವು VDC ಅಂತ ಏನ್ ಕಮಿಟಿ ಫಾರ್ಮ್ ಮಾಡ್ತೀವಲ್ಲ, ಅದೊಂದೇ ಉದ್ದೇಶ ಇಟ್ಕೊಂಡು ಮಾಡೋದು. ಯಾಕಂದ್ರೆ ಇವಾಗ ಸುಮ್ನೆ ಬಂದು ಊರಲ್ಲಿ ಮಾಡಿದ್ರೆ ಯಾರಿಗೆ ನಾವೇನು ಕೇಳಕ್ಕೂ ಆಗಲ್ಲ, ಹೇಳಕ್ಕೂ ಆಗಲ್ಲ. ಸೊ ಒಂದ್ ಕಮಿಟಿ ಅಂತ ಇದ್ದಾಗ ನಾವು ಡೈರೆಕ್ಟ್ ಅವ್ರ ಹತ್ರ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡ್ರೆ ಅವ್ರ ಮುಖಾಂತರ ಯಾವ್ದೇ ಒಂದ್ ಕೆಲ್ಸಗಳು, ನಾವು ಮಾಡಿರೋ ಕೆಲ್ಸಗಳು ಚೆನ್ನಾಗಿದ್ಯಾ, ಏನ್ ನಡೀತಿದೆ, ಏನ್ ಪ್ರಾಬ್ಲಮ್ ಎಲ್ಲಾನು ತಿಳ್ಕೊಬಹುದು. ಆ ಒಂದೇ ಉದ್ದೇಶದಿಂದ ನಾವು VDC ಮಾಡಿರೋದು. ಸೊ ಆ VDC members ಜೊತೆಗೆ ಊರ್ನವ್ರು ಕೂಡ ಸಹಕರಿಸಿ ಈ ಒಂದು ಪ್ಲಾಂಟ್ ಏನ್ ಮಾಡಿದೀವಲ್ಲ, ಅದು 10 ವರ್ಷ ಆದ್ರೂ ಇರ್ಬೇಕು ಅದು. ಅಂದ್ರೆ ಇವತ್ತೇನ್ ಕೆಲಸ ಮಾಡ್ತಿದೆ, ಇನ್ನೊಂದ್ 10 ವರ್ಷಗಳ ಕಳೆದ್ರು ಸಹ ಅದು ಇದೇ ತರ ಕೆಲಸ ಮಾಡ್ಬೇಕು. ಆ ತರ ನೋಡ್ಕೊಳ್ಳೋ ಜವಾಬ್ದಾರಿ ಕಂಪ್ಲೀಟ್ ಆಗಿ ನಿಮ್ದಾಗಿರುತ್ತೆ. ಆ ರೆಸ್ಪಾನ್ಸಿಬಿಲಿಟೀಸ್ ತಗೊಂತೀರಾ? ಹಾ, ತಗೊಳಲ್ವಾ? ತಗೊಂಡ್ಬೇಕು, ತಗೊಂಡ್ಲೇಬೇಕು. VDCಗೆ ಹೇಳ್ತಾ ಇರೋದು ಮೈನ್ ಆಗಿ. ಸೊ ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಉಳ್ಸ್ಕೊಂಡ್ ಹೋಗಿ. ಯಾಕಂದ್ರೆ ಸರ್ ಅವಾಗ್ಲೇ ನಮ್ ಸರ್ ಹೇಳ್ತಾ ಇದ್ರು, ಇಲ್ಲಿ ನೋಡಿ ಕೆಲವೊಂದ್ 3-4 ವರ್ಷ ಆದ್ಮೇಲೆ ಬಂದು ಅಸೆಸ್ ಮಾಡಿ ಇಲ್ಲಿ ಚೆನ್ನಾಗ್ ನಡೀತಿದ್ರೆ ಮತ್ತೆ ಇದೇ ತರ ಇನ್ನೂ ಬೇರೆ ಊರುಗಳಿಗೆ ಕೊಡ್ಲಿಕ್ಕೆ ಅವಕಾಶ ಸಿಗುತ್ತೆ ನಮ್ಗೆ. ನೀವು ಚೆನ್ನಾಗಿ ಇಟ್ಕೊಂಡ್ರೆ ಇನ್ನು ಕೆಲವೊಂದ್ ಹಳ್ಳಿಗಳಲ್ಲಿ ಅವ್ರಿಗೂ ಸಹ ಬೆನಿಫಿಟ್ ಸಿಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಹೇಳ್ತಿದೀನಿ, ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. 1 ಇಯರ್ ವರ್ಗೂ ನಾವು ಇರ್ತೀವಿ, 1 ಇಯರ್ ಆದ್ಮೇಲೆ ನಮ್ದು ಪ್ರಾಜೆಕ್ಟ್ ಕ್ಲೋಸ್ ಆಗುತ್ತೆ. ಸೊ ಕಂಪ್ಲೀಟ್ ಜವಾಬ್ದಾರಿ ನಿಮ್ದೇ ಇರುತ್ತೆ. ಎಲ್ಲದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿ, ಯಾವ್ದೇ ತರ ಮಿಸ್ಯೂಸ್ ಮಾಡ್ಕೊಳ್ದೆ ಅಂತ ಹೇಳ್ತಾ, ಮತ್ತೆ ಇವತ್ತು ಮುಖ್ಯವಾಗಿ ಒಂದು ಲೆಟರ್ ನ ನಾವು ನಿಮ್ಗೆ ಕೊಡ್ತೀವಿ. ಅಂದ್ರೆ ಹ್ಯಾಂಡಿಂಗ್ ಓವರ್ ನೀವು ತಗೊಂತಾ ಇದ್ದೀರಾ, ಇವತ್ತಿಂದ ಇದು ಕಂಪ್ಲೀಟ್ ಜವಾಬ್ದಾರಿ VDC ಮತ್ತೆ ಪಂಚಾಯತಿಗೆ ಸೇರಿರುತ್ತೆ ಅನ್ನೋ ಒಂದು ಲೆಟರ್ ನ ನಾವು ತಗೊಂತೀವಿ. ಸೊ ನೀವು ಕಂಪ್ಲೀಟ್ ಆಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ. ಮತ್ತೆ ಇನ್ನೊಂದ್ ಸರ್ ಹೇಳ್ಬೇಕು, ಇಲ್ಲಿ VDC ಯಾವಾಗ ಬಂದ್ ಮೀಟಿಂಗ್ ಮಾಡಿದ್ರು ಆಲ್ಮೋಸ್ಟ್ ಎಲ್ರು ತುಂಬಾ ಚೆನ್ನಾಗಿ ಸೇರ್ತಾರೆ. ಮತ್ತೆ ಏನೇ ಕೇಳಿದ್ರು ಸರ್ ಇರ್ಬೋದು ಅವರು, ಏನೇ ಕೇಳಿದ್ರು ನೀವೇನಕ್ಕೆ ತಲೆ ಕೆಡ್ಸ್ಕೊಬೇಡಿ, NOCಗೂ ನಾವು ಹೋಗೇ ಇಲ್ಲ, ಅವರೇ ತಗೊಬಂದ್ ಕೊಟ್ರು. ಏನೇ ಕೇಳಿದ್ರು ತಲೆ ಕೆಡ್ಸ್ಕೊಬೇಡಿ, ಮಾಡ್ತೀವಿ ಅಂತಾರೆ ಎಲ್ರು. ಆಲ್ಮೋಸ್ಟ್ ಎಷ್ಟೊಂದ್ ಜನ ಇದಾರೆ ಇಲ್ಲಿ. ನಾನ್ ಒಂದ್ 3-4 ಸತಿ ಮೀಟಿಂಗ್ ಬಂದಾಗ ಎಲ್ರು ತುಂಬಾ ಸಪೋರ್ಟ್ ಮಾಡಿದಾರೆ. ನಮ್ಮೂರ್ಗೆ ಹಾಕೊಟ್ಬಿಡಿ ಮೇಡಮ್ ಸಾಕು, ನಮ್ಗೆ ಇನ್ನೇನು ಬೇಡ ಅಷ್ಟೇ ಕೇಳಿರೋದು, ನೀವೇನ್ ಕೇಳ್ತೀರೋ ಅದ್ ನಾವ್ ಮಾಡ್ಕೊಡ್ತೀವಿ ಅಂತ. ಮತ್ತೆ ಪಾಪ ಪ್ರತಿ ಸತಿ ಮೀಟಿಂಗ್ ಮಾಡಿದ್ರು ಫಾಂಟ ತಂದು ಕೊಡ್ತಾರೆ.
ನಾನು ಹೇಳ್ತೀನಿ, ಖರ್ಚು ಮಾಡ್ಬೇಡಿ. ಮತ್ತೆ ಇವತ್ತು ಅಷ್ಟೇ ಸರ್ ಹೇಳ್ತಾ ಇದ್ರು, ಇಷ್ಟೊಂದು ಹಾರಗಳು ಮತ್ತೆ ಇದಕ್ಕೆ ಖರ್ಚು ಮಾಡಿ ನಾವು ನಮ್ ಕೆಲಸ ಮಾಡಿದೀವಿ ಅಷ್ಟೇ, ಏನ್ ಎಕ್ಸ್ಟ್ರಾ ಏನು ಮಾಡಿಲ್ಲ, ಎಲ್ರು ಅವ್ರವ್ರ ಕೆಲಸ ಮಾಡಿದೀವಿ ಅಷ್ಟೇ. ಸೊ ನೀವ್ ಏನ್ ಪ್ರೀತಿಯಿಂದ ಒಂದ್ ಚಿಕ್ಕ ಹೂವ ಕೊಟ್ಟಿದ್ರೆ ಸಾಕಾಗಿತ್ತಿತ್ತು, ಬಟ್ ಇಷ್ಟೊಂದು ತುಂಬಾ ಚೆನ್ನಾಗ್ ಮಾಡಿದ್ರ, ಸಖತ್ ತುಂಬಾ ಖುಷಿ ಆಯ್ತು. ನಮ್ ಉದ್ದೇಶ ಇಷ್ಟೇ, ಚೆನ್ನಾಗ್ ನೋಡ್ಕೊಂಡ್ ಹೋಗಿ, ಮೇಂಟೈನ್ ಮಾಡ್ಕೊಂಡ್ ಹೋಗಿ. ಅದ್ ಮೇಂಟೈನ್ ಆದ್ರೆ ನಿಮ್ಗಳ ಜೊತೆಗೆ ಇನ್ನು ಎಷ್ಟೊಂದ್ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನನ್ ಮಾತನ್ನ ಮುಗಿಸ್ತೀನಿ. Thank you so much. ನಿಮ್ಗೆ ಯಾರಿಗಾದ್ರೂ ಏನಾದ್ರು ಕೇಳ್ಬೇಕು ಅಂತ ಇದ್ರೆ, ಡೌಟ್ಸ್ ಇದ್ರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕಪ್ಪಲಮಡುಗು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಪಾರ್ವತಮ್ಮನವರೇ, ಅದೇ ರೀತಿಯಾಗಿ ಕಪ್ಪಲಮಡುಗು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಸುರೇಶ್ ಕುಮಾರ್ ಅವರೇ, ಹಾಗೂ ಈ ದಿನ ಈ ವಾಟರ್ ಫಿಲ್ಟರ್ ಮುಖ್ಯ ಕಾರಣ ನಮ್ಮ ಸೈಗಲ್ ಫೌಂಡೇಶನ್ ಕೋಲಾರ ಉಸ್ತುವಾರಿಯಾಗಿರ್ತಕ್ಕಂಥ ಶಿವಶರಣಪ್ಪನವರೇ ಹಾಗೂ ಅವರ ಸೈಗಲ್ ಫೌಂಡೇಶನ್ನ ಎಲ್ಲ ಪದಾಧಿಕಾರಿ ವರ್ಗದವರೇ, ಅದೇ ರೀತಿಯಾಗಿ ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಟರಾಮಯ್ಯನವರವರೇ ಹಾಗೂ ದಾಕ್ಷಾಯಣಿ ಮೇಡಮ್ನವರೇ ಹಾಗೂ ನಾರಾಯಣ ಮೇಡಮ್ ಅವರೇ, ತಾವೆಲ್ಲರೂ ಕೂಡ ಮತ್ತೆ ಈ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಶುದ್ಧ ಕುಡಿಯುವ ನೀರಿನ ಘಟಕದ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಈ ಊರಿನ ಗ್ರಾಮಸ್ಥರು ಹಾಗೂ ನೀವೆಲ್ಲರೂ ಕೂಡ ಕಾರಣಕರ್ತ ಆಗಿದ್ದೀರಾ. ಮೊದಲು ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಸರ್ಕಾರಗಳ ಅನುದಾನದಿಂದ ಪ್ರತಿ ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇದ್ರು ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಪ್ರತಿ ಊರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಇವತ್ತು ಕೂಡ ಕಷ್ಟ ಆಗ್ತಾ ಇದೆ. ಸರ್ಕಾರಗಳು ಏನೇ ಯೋಜನೆಗಳು ತಂದರೂ ಕೂಡ ಸಾಧ್ಯವಾದ ಮಟ್ಟಿಗೆ ಅನುಷ್ಠಾನ ನಿಧಾನ ಆಗಿ ನಮ್ಮ ಊರಿನ ಜನರಿಗೆ ಅನುಕೂಲಗಳು ಕಡಿಮೆ ಆಗ್ತಾ ಇದೆ. ಈ ವಿಷಯಗಳನ್ನ ಮನಗಂಡು ಸೈಗಲ್ ಫೌಂಡೇಶನ್ ಅವರು ಅನಳ್ಳಿ ಅಂತ ಈ ಗ್ರಾಮದಲ್ಲಿ ಶುದ್ಧ ಕುಡಿ ನೀರಿಲ್ಲ, ಆ ಊರಿನ ಜನತೆಗೆ ಏನಾದ್ರು ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಸುಸಜ್ಜಿತ ಅತ್ಯಾಧುನಿಕ ವಾಟರ್ ಫಿಲ್ಟರ್ ಅನ್ನ ನಮ್ಮ ಅಣ್ಣಳ್ಳಿ ಗ್ರಾಮಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸುಮಾರು 5 ಲಕ್ಷ ರು ವೆಚ್ಚದಲ್ಲಿ ವೆಚ್ಚ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದೇ ದಿನ ಕೂಡ ಅವರು ಮತ್ತೆ ವಿರೂಪಾಕ್ಷಿಯಲ್ಲಿ ಒಂದು ವಾಟರ್ ಫಿಲ್ಟರ್ ಉದ್ಘಾಟನೆ ಮಾಡ್ತಾ ಇದ್ದಾರೆ ಹಾಗೂ ತೊಂಡಳ್ಳಿಯಲ್ಲಿ ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಕೂಡ ನಮ್ಮ ಸೈಗಲ್ ಫೌಂಡೇಶನ್ ಪದಾಧಿಕಾರಿಗಳು ಮತ್ತು ಅವರ ಮುಖ್ಯಸ್ಥರಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಯಾಕೆಂದ್ರೆ ಶುದ್ಧ ಕುಡಿಯುವ ನೀರನ್ನ ಒದಗಿಸೋ ವಿಷಯದಲ್ಲಿ ಸೈಗಲ್ ಫೌಂಡೇಶನ್ ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಶುದ್ಧ ಕುಡಿಯುವ ನೀರು ಘಟಕಗಳು ಸರ್ಕಾರದಿಂದ ಪ್ರತಿ ಹಳ್ಳಿಯಲ್ಲೂ ಪಂಚಾಯತಿಗಳಲ್ಲಿ ಸ್ಥಾಪನೆ ಮಾಡಿದ್ರು ಕೂಡ ಸರಿಯಾದ ನಿರ್ವಹಣೆ ಏನಿದೆ ಎಷ್ಟೋ ಕಡೆ ನಿಂತೋಗಿದ್ದಾವೆ.
ಶುದ್ಧ ಕುಡಿಯುವ ನೀರಿಗಾಗಿ ಜನ ಬೇರೆ ಹಳ್ಳಿಗಳಿಗೆ ಹೋಗಿ 4 ಕಿಲೋಮೀಟರ್ 5 ಕಿಲೋಮೀಟರ್ ಹೋಗಿ ನೀರು ತರೋ ಪರಿಸ್ಥಿತಿ ಉದ್ಭವ ಆಗಿದೆ. ನಾವು ಸರ್ಕಾರದಿಂದ ಎಷ್ಟೇ ಅನುದಾನಗಳು ಬಂದ್ರು ಏನೇ ಬಂದ್ರು ಕೂಡ ನಮ್ಮ ಊರಿನ ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸೋದ್ರಲ್ಲಿ, ಅದರಲ್ಲಿ ಅತಿ ಮುಖ್ಯವಾಗಿ ಶುದ್ಧ ಕುಡಿಯುವ ನೀರು ಒದಗಿಸೋದ್ರಲ್ಲಿ ಕೂಡ ನಾವೆಲ್ಲರೂ ಕೂಡ ಸ್ವಲ್ಪ ವಿಫಲ ಆಗ್ತಾ ಇದ್ದೀವಿ ಅಂತ ನನ್ನ ಅನಿಸಿಕೆ. ಈ ದಿನ ನಿಜವಾಗ್ಲೂ ಒಂದು ಶುಭ ದಿನ. ಯಾಕೆ ಅಂದ್ರೆ ಸೈಗಲ್ ಫೌಂಡೇಶನ್ ಅವರು ಅವರ ಮುತುವರ್ಜಿಯಿಂದ ನಮ್ಮ ಅಣ್ಣಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಮಾರಂಡಹಳ್ಳಿ ಮತ್ತೆ ಈ ಪಕ್ಕದ ಊರುಗಳಿಗೆ ಒಂದು ಒಳ್ಳೇದಾಗ್ಲಿ, ಆ ಊರಿನ ಜನರ ಆರೋಗ್ಯ ಚೆನ್ನಾಗಿರ್ಲಿ ಎಂದು ಉದ್ದೇಶದಿಂದ ಒಂದು ಉತ್ತಮವಾದ ವಾಟರ್ ಫಿಲ್ಟರ್ನ ಕೊಡುಗೆ ಕೊಟ್ಟಿದ್ದಾರೆ. ನೀವು ಇವತ್ತು ಉದ್ಘಾಟನೆ ಮಾಡೋದೊಂದೇ ವಿಷಯ ಅಲ್ಲ, ಅವರು ನಮಗೆ ಅವರ ಫೌಂಡೇಶನ್ ಇಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನು ಮುಂದೆ ಏನು ತೊಂದರೆ ಇಲ್ದಿರ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮೂರಿನ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಆ ಊರಿನ ಜನತೆಗೆ ಸೇರಿದ್ದು. ಯಾಕೆಂದ್ರೆ ಪ್ರತಿ ತಿಂಗಳು ಅದರ ಖರ್ಚು ವೆಚ್ಚಗಳು ನೋಡಿಕೊಂಡು ಅದನ್ನ ಮೈಂಟೆನೆನ್ಸ್ ಮಾಡಿ ನಿರಂತರವಾಗಿ ಚೆನ್ನಾಗಿ ವರ್ಕ್ ಆಗೋಂಗ್ ಮಾಡಿ ನೀವು ಯಾವತ್ತು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹಾರೈಸ್ತಾ, ಮತ್ತೆ ಈ ದಿನ ನಮ್ಮ ಸೈಗಲ್ ಫೌಂಡೇಶನ್ ಅವರು ಈ ತಾಲೂಕಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ನೋಡಿದ ಮಟ್ಟಕ್ಕೆ ವಿಜಲಾಪುರ ಹತ್ತಿರ SI ಅನಂತಪುರದಲ್ಲಿ 50 ಲಕ್ಷ ರೂಪದಲ್ಲಿ ಒಂದು ಕೆರೆ ಅಭಿವೃದ್ಧಿ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಯಲಗೊಂಡಲಹಳ್ಳಿ ಪ್ರೌಢಶಾಲೆಯಲ್ಲಿ ಕೂಡ ಸುಮಾರು ಒಂದು 50 ಲಕ್ಷ ರೂಪದಲ್ಲಿ ಮತ್ತು ಸುಣ್ಣ ಬಣ್ಣ ಮತ್ತು ಅಲ್ಲಿ ಏನೇ ಆ ಸ್ಕೂಲ್ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಅದೇ ರೀತಿಯಾಗಿ ಬೇರೆ ಊರುಗಳಲ್ಲೂ ಕೂಡ ಈ ತರ ಕೆಲಸಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಭಿನಂದನಾರ್ಹ. ಯಾಕೆಂದ್ರೆ ಅವರ ಫೌಂಡೇಶನ್ ಇಂದ ನಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗುರುತಿಸಿ ಆ ಊರುಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಕಡೆಯಿಂದ ನಾನು ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಅವರ ಅಧ್ಯಕ್ಷನಾಗಿದ್ದೀನಿ. ನಿಮಗೆ ನಮ್ಮ ಕಡೆಯಿಂದ ಒಂದು ಮನವಿ ಏನಂದ್ರೆ, ಸುಮಾರು ನಮ್ಮ ತಾಲೂಕಿನಲ್ಲಿ 518 ಗ್ರಾಮ ಪಂಚಾಯತ್ ಇದ್ದಾರೆ, 440 ಹಳ್ಳಿಗಳಿದ್ದಾವೆ. ನೀವು ಇಂಥ ವಾಟರ್ ಫಿಲ್ಟರ್ ಮಾಡುವಾಗ ಒಂದೊಂದು ಪಂಚಾಯತಿಗೆ ಒಂದನ್ನ ಆಯ್ಕೆ ಮಾಡಿಕೊಂಡು ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಿಮ್ಮ ಸೈಗಲ್ ಫೌಂಡೇಶನ್ ವಾಟರ್ ಫಿಲ್ಟರ್ ಇದ್ರೆ ನಿಮಗೂ ಚೆನ್ನ, ನಮಗೂ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ, ತಾವು ಕೆರೆಗಳ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಾ, ಮತ್ತೆ ಸ್ಕೂಲ್ ಅಭಿವೃದ್ಧಿಗಳು ಮಾಡ್ತಾ ಇದ್ದೀರಾ, ಮತ್ತೆ ಬೇರೆ ಎಲ್ಲ ಮಾಡ್ತಾ ಇದ್ದೀರಾ. ನಮ್ಮ ಕಡೆಯಿಂದ ಒಂದು ನಿಮಗೆ ಮನವಿ ಏನಂದ್ರೆ, ಕೆರೆ ಅಭಿವೃದ್ಧಿ ಬೇರೆ ಸ್ಕೂಲ್ ವಿಷಯಗಳಲ್ಲಿ ಪಂಚಾಯತಿ ಮತ್ತು ಸರ್ಕಾರ ಮತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ನೀವು ಹೆಚ್ಚಿನ ಆದ್ಯತೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಮತ್ತೆ ಊರುಗಳಲ್ಲಿ ಕೆಲವು ಕಡೆ ಲಾಸ್ಟ್ ಅಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ, ಅವರಿಗೆ ಸ್ವಲ್ಪ ಬೀದಿ ದೀಪಗಳ ವ್ಯವಸ್ಥೆ ಕಡಿಮೆ ಇರ್ತದೆ. ಅಂತ ಕಡೆ ತಮ್ಮ ಸಂಸ್ಥೆ ವತಿಯಿಂದ ಸೋಲಾರ್ ವಿದ್ಯುತ್ ದೀಪಗಳನ್ನ ಹಾಕಿಸ್ಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಕರೆಂಟ್ ಇದ್ದಾಗ ಸೋಲಾರ್ ವಿದ್ಯುತ್ ದೀಪದಿಂದ ಏನು ಅಂತ ಗೊತ್ತಾಗೋದಿಲ್ಲ, ಕರೆಂಟ್ ಇಲ್ಲದೆ ಇದ್ದಾಗ ಅದ್ರ ವಿಷಯ ಗೊತ್ತಾಗುತ್ತೆ. ಒಂದು ಹಳ್ಳಿಗೆ ಮಿನಿಮಮ್ ಒಂದು 5 ಲೈಟ್ ಕೊಟ್ರೆ ಒಂದು ಸ್ಕೂಲು, ಒಂದು ವಾಟರ್ ಫಿಲ್ಟರು, ಒಂದು ದೇವಸ್ಥಾನ ಇಂಥ ಕಡೆ ಆಗದಾಗ ನಿಮಗೂ ಕೂಡ ಒಳ್ಳೆ ಹೆಸರು ಬರ್ತದೆ. ಈ ದಿನ ಈ ಶುದ್ಧ ನೀರಿನ ಘಟಕ ಈ ಅಣ್ಣಹಳ್ಳಿ ಗ್ರಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಮ್ಮನ್ನು ಕರೆಸಿ ನಮ್ಮನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಕೋಕೋ ಕೋಲಾ ಫೌಂಡೇಶನ್ ಪದಾಧಿಕಾರಿಗಳು, ಆಫೀಸರ್ಗಳಾದಂತಹ ಚನ್ನಬಸಪ್ಪರವರೇ, ಮನೋಜ್ ಸರ್ ಅವರೇ, ವಿಜಯ್ ಪುಲೆ ಅವರೇ, ರಮ್ಯಾ ಮೇಡಮ್ ಅವರೇ, ಇತರ ಪದಾಧಿಕಾರಿಗಳೇ, ಹಾಗೂ ಇಲ್ಲಿ ಹಿರಿಯ ಈ ಗ್ರಾಮ ಪಂಚಾಯತಿ ಈ ಗ್ರಾಮದ ಹಿರಿಯ ಸದಸ್ಯರಾದಂತಹ ವೆಂಕಟರಾಮಣ್ಣನವರೇ ಮತ್ತು ನಾರಾಯಣಮ್ಮನವರೇ, ದಾಕ್ಷಾಯಿಣಿ ಅವರೇ ಸದಸ್ಯರು ಮತ್ತು ನಮ್ಮ ಒಕ್ಕೂಟದ ಯಶಸ್ವಿ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದಂತಹ ಶಂಕರಣ್ಣವರೇ, ಮೊದಲನೇದಾಗಿ ಈ ಒಂದು ನಮ್ಮ ಜೀವನ ಜೀವಿಸಬೇಕಾದ್ರೆ ಮತ್ತು ಆರೋಗ್ಯವಂತ ಇರಬೇಕಾದ್ರೆ ಶುದ್ಧ ಕುಡಿಯುವ ನೀರು ಇವತ್ತು ಬಹಳ ಅಗತ್ಯವಾಗಿದೆ. ಯಾಕೆಂದ್ರೆ ಸುಮಾರು 1000 ಅಡಿಗಳ 2000ವರೆಗೂ ಕೂಡ ಬೋರ್ವೆಲ್ಗಳು ಹಾಕಿ ಈ ಫ್ಲೋರೈಡ್ ನೀರು ಏನು ಬರ್ತಾ ಇದೆ, ಅದನ್ನು ಕುಡಿದ್ರೆ ನಾವು ತುಂಬಾ ಈ ಬೋನ್ಸು ಎಲ್ಲ ಕೂಡ ಇದಾಗಿ ತುಂಬಾ ಆರೋಗ್ಯ ಕೆಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಪಂಚಾಯಿತಿಯಲ್ಲಿ 10 ಗ್ರಾಮಗಳಿದ್ದು, ಇದರಲ್ಲಿ ಸುಮಾರು 7 ಗ್ರಾಮಗಳ, ಇದು 6 ಗ್ರಾಮಗಳಲ್ಲಿ, 7 ಗ್ರಾಮಗಳಲ್ಲಿ ವಾಟರ್ ಫಿಲ್ಟರ್ ಇದೆ, 3 ಗ್ರಾಮಗಳಲ್ಲಿ ಇರಲಿಲ್ಲ. ಇದು ಒಂದು ದೊಡ್ಡ ಊರು ಅನಹಳ್ಳಿಯಲ್ಲಿ ಕೂಡ, ಅನಹಳ್ಳಿ ಮತ್ತೆ ಹೊಸಳ್ಳಿ, ಈ ಶ್ರೀರಂಗಪುರದಲ್ಲಿ ಈ ವಾಟರ್ ಫಿಲ್ಟರ್ಸ್ ಅನ್ನ ಇರ್ಲಿಲ್ಲ. ನಾವು ಕೂಡ ಇದನ್ನು ಪ್ರಪೋಸ್ ಮಾಡಿದ್ವಿ, ಆದ್ರೆ ಕಾರಣಾಂತರಗಳಿಂದ ಆಗ್ಲಿಲ್ಲ ಅದು. ಇವತ್ತು ಈ ಗ್ರಾಮಕ್ಕೆ ಇವರು ಸೀಗಲ್ ಫೌಂಡೇಶನ್ ಅವರು ಮಾಡಿದ್ದಾರೆ. ಅವರಿಗೆ ನಾವು ಸ್ಪೆಷಲ್ ಆಗಿ ಕೂಡ ನಾವು ಅಭಿನಂದನೆಗಳನ್ನು ಮಾಡ್ತೀವಿ. ಮತ್ತೆ ಈ ವಾಟರ್ಸ್ ಏನಪ್ಪಾ ಅಂದ್ರೆ ಮೇಂಟೆನೆನ್ಸ್ ಮೇನ್ ಆಗಿದೆ. ಯಾಕೆಂದ್ರೆ ಇವತ್ತು 4-5 ವರ್ಷವರೆಗೂ ಇವು ಕ್ಲೀನ್ ಆಗಿ ಹೋಗ್ತದೆ. ಇವತ್ತೇನಾಗಿದೆ, ನಮ್ಮ ಪಂಚಾಯತಿಗೆ ಇದು ಕೂಡ ಒಂದು ಬರ್ಡನ್ ಆಗಿದೆ. ನಾವು ಕೊಡ್ಲೇಬೇಕದು. ಈ ಕಪ್ಪಲಮಡುಗು ಇರ್ಬೋದು, ಪದಮಘಟ್ಟ ಇರ್ಬೋದು, ಅಥವಾ ಸೀಗೆನಲ್ಲಿ ಇರ್ಬೋದು, ಇವೆಲ್ಲ ಇವಾಗ ರಿಪೇರಿಗಳು ಬಂದಿದೆ. ನಮ್ಮ ರಿಪೇರಿಗಳು ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿಗಳು ನಾವು ಖರ್ಚು ಮಾಡ್ತಾ ಇದೀವಿ. ಅದರಿಂದ ಇದನ್ನ ಮೇಂಟೈನ್ ಮಾಡುವ ಕಮಿಟಿ ಫಸ್ಟ್ ಇಂದಾನೇ ಅವೇರ್ನೆಸ್ ಇರಬೇಕು. ಸ್ವಲ್ಪ ಉಳಿತಾಯ ಮಾಡ್ಬೇಕು ದುಡ್ಡು, ಇಲ್ಲಾಂದ್ರೆ ಮೇಂಟೈನ್ ಮಾಡಕ್ ಆಗಲ್ಲ. ಪಂಚಾಯತಿ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೂ ಕೂಡ ಇಲ್ಲಿ ಕೂಡ ಬಂದಿರತಕ್ಕಂತ ಆದಾಯವನ್ನು ನೀವು ಉಪಯೋಗಿಸ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ಬೇಕು, ಎಲ್ಲ ಊರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಸೊ ಆಲ್ಮೋಸ್ಟ್ ನಮ್ದೆಲ್ಲ ಒಂದೇ ಉದ್ದೇಶ, ಸೆಗಲ್ ಫೌಂಡೇಶನ್ ಕಡೆಯಿಂದ ನಾವೆಲ್ಲ ವರ್ಕ್ ಮಾಡ್ತೀವಿ. ಸೊ ವರ್ಕ್ ಆದ್ಮೇಲೆ ಸಸ್ಟೈನಬಿಲಿಟಿ ಅಂದ್ರೆ ನಿಮ್ಮ VDC, ನಮ್ಮ ಗ್ರಾಮಸ್ಥರು ನೆಕ್ಸ್ಟ್ ಅದನ್ನ ಹೆಂಗೆ ಮೇಂಟೈನ್ ಮಾಡ್ಕೊಂತಾರ ಅನ್ನೋದೇ ನಮ್ದು ಮೈನ್ ಚಾಲೆಂಜಸ್. ಸಾರ್ ಹೇಳ್ದಂಗೆ 5 ಇಯರ್ಸ್ ಆಗಿರ್ಬೋದು, 10 ಇಯರ್ಸ್ ಆಗಿರ್ಬೋದು, ಬಂದಾಗ ಮಿಷನ್ ಇವೆಲ್ಲ ಮೇಂಟೆನೆನ್ಸ್ ಹೇಗೆ ಇರಬೇಕು ಮತ್ತೆ ಅದು ವರ್ಕಿಂಗ್ ಇರ್ಬೇಕು ಅನ್ನೋದು ನಮ್ದು ಮೈನ್ ಉದ್ದೇಶ. ಸೊ ನಾವು ಕೆರೆಗಳು ಮಾಡ್ತೀವಿ, ಚೆಕ್ ಡ್ಯಾಮ್ಸ್ ಮಾಡ್ತೀವಿ, ಮತ್ತೆ ರೈತರಿಗೆ ಎಲ್ಲ ರೈತರ ಜೊತೆ ಎಲ್ಲ ಕೆಲಸ ಮಾಡ್ತೀವಿ. ಫೈನಲ್ ಆಗಿ ಒಂದು 3-4 ಇಯರ್ಸ್ ಆದ್ಮೇಲೆ ಅಸೆಸ್ಮೆಂಟ್ ಮಾಡ್ತಾರೋ. ಸೊ ನಾವು ಮಾಡೋದ್ಮೇಲೆ ಇವ್ರು ಏನ್ ಯೂಸ್ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು ಅನ್ನೋದು ಒಂದ್ಸಲ ಅಸೆಸ್ಮೆಂಟ್ ಮಾಡಿದಾಗ ಚೆನ್ನಾಗಿ ನಾವು ನಾವ್ ಇನ್ನೊಂದು ಅಕ್ಕಪಕ್ಕ ವಿಲೇಜ್ ಅಲ್ಲಿ ಇಲ್ಲ ಇನ್ನೊಂದು ವಿಲೇಜ್ ಅಲ್ಲಿ ನಾವು ಮಾಡ್ಬೋದು, ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡ್ಕೊಂತಾ ಇದ್ರು ಅನ್ನೋದು ನಮ್ಮ ಫೌಂಡೇಶನ್ ಬರುತ್ತೆ. ಇನ್ ಕೇಸ್ 3-4 ಇಯರ್ಸ್ ಆದ್ಮೇಲೆ ಅದು ವರ್ಕಿಂಗ್ ಅಲ್ಲಿ ಇಲ್ಲ, ನಾನ್ ವರ್ಕಿಂಗ್ ಅಲ್ಲಿ ಇದೆ, VDC ಏನು ರನ್ನಿಂಗ್ ಇಲ್ಲ, ಮೀಟಿಂಗ್ಸ್ ಮಾಡ್ತಾ ಇಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟಿದ್ರು ಅಂದ್ರೆ, ಸೊ ಸೆಗಲ್ ಫೌಂಡೇಶನ್ ಸೊ ನಾವ್ ಎಷ್ಟೇ ಮಾಡಿದ್ರು ಉಪಯೋಗ ಇಲ್ಲ ಅಂದ್ರೆ ನಾವ್ ಇರೋವರೆಗೂ ಅವ್ರು ಮಾಡ್ಕೊಂತಾರು, ಆಮೇಲೆ ಏನು ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡ್ ಮಾಡೋದಿಲ್ಲ. ಸೊ VDC main ಮಾಡೋದು ಮೇನ್ ಉದ್ದೇಶ ನಾವು ವಿಲೇಜ್ ಡೆವಲಪ್ಮೆಂಟ್ ಕಮಿಟಿ. ಸೊ ಈಗ ಅದು ನಿಮ್ದು, ಸೆಗಲ್ ಫೌಂಡೇಶನ್ ಅಲ್ಲ, ಕೋಕೋ ಕೋಲಾದಲ್ಲ, ಸೊ ನಿಮ್ದು. ಸೊ ಅದನ್ನು ನೀವು ಮಂತ್ಲಿ ಒಂದು ಮೀಟಿಂಗ್ ಮಾಡ್ಕೋಬೇಕು ಎಸ್ಪೆಷಲಿ. ಸೊ ಸೆಗಲ್ ಫೌಂಡೇಶನ್ ಸಂಸ್ಥೆ ಇರ್ಲಿ ಬಿಡ್ಲಿ, ನಿಮ್ಮ ಕಮಿಟಿ ಇರುತ್ತಲ್ಲ, ಕಮಿಟಿ ನೀವು ಒಂದ್ ಗಂಟೆ, ಒಂದ್ ತಿಂಗಳಲ್ಲಿ ಒಂದ್ ಗಂಟೆ ಮೀಟಿಂಗ್ ಮಾಡ್ಕೊಂಡು ಅದು ಏನಿದೆ, ಚೆನ್ನಾಗಿ ನಡೀತಾ ಇದೆಯಾ, ಆದ್ರೆ ಹೇಗಾದ್ರೂ ಮೇಂಟೆನೆನ್ಸ್ ಮಾಡ್ಬೇಕಾ, ಅದಕ್ಕೆ ಏನಾದ್ರು ಇಷ್ಟು ದುಡ್ಡು ಬಂತ, ಇಲ್ಲ ಅಂದ್ರೆ ಆ ದುಡ್ಡಲ್ಲಿ ನಾವೇನ್ ಮೇಂಟೆನೆನ್ಸ್ ಮಾಡ್ಬೇಕಾ, ಇಲ್ಲ ವರ್ಕಿಂಗ್ ಕರೆಕ್ಟ್ ಇದೆ, ವರ್ಕಿಂಗ್ ಇಲ್ಲ ಅಂದ್ರೆ ಯಾಕಿಲ್ಲ, ಅದು ಒಂದ್ಸಲ ನೀವು ಯೋಚನೆ ಮಾಡ್ಕೊಂಡು ಅದನ್ನು ನೀವು ನಾವಿಲ್ಲ ಅಂದ್ರೂ ಸೆಗಲ್ ಫೌಂಡೇಶನ್ ಇಲ್ಲ ಅಂದ್ರೆ ನೀವು ಮುಂದುವರ್ಸೋದೇ ಮೇನು ಚಾಲೆಂಜ್ ನಿಮ್ಗೆ. ಸೊ ನಮ್ಗೆ ಅನಿಸ್ತಾ ಇದೆ ಆಲ್ಮೋಸ್ಟ್ ಎಲ್ಲ ಮುಲ್ಬಾಗಲ್ ಏರಿಯಾದಲ್ಲಿ ಎಲ್ಲ ಮೂರು ನಾಲ್ಕು ಯೂನಿಟ್ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ, ಎಲ್ಲ ಚೆನ್ನಾಗಿ ನಡೀತಾ ನಡ್ಸ್ಕೊಂತಾರೆ. ನೆಕ್ಸ್ಟ್ 3-4 ಇಯರ್ಸ್ ಬಂದ್ರು ಚೆನ್ನಾಗಿ ಮುಂದುವರ್ಸ್ಕೊಳ್ಳಂತ ನಾವು ಬಯಸ್ತಾ, ಇದನ್ನ ನೀವು ಚೆನ್ನಾಗಿ ಮುಂದುವರ್ಸ್ಕೊಳ್ಬೇಕು. ಸೆಗಲ್ ಫೌಂಡೇಶನ್ ಮತ್ತೆ ನಿಮ್ ಜೊತೆ ಇನ್ನೂ ಸುಮಾರು ಹಲವಾರು ಕಾರ್ಯಕ್ರಮ ಮಾಡ್ಬೇಕನ್ಸ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. Thank you.
मैं मनोज सूर्यवंशी और सैगल फाउंडेशन का हिस्सा हूँ कोलार का। मंच पे विराजमान, हिंदी भाषी हूँ, थोड़ा हिंदी को शायद दिक्कत होगी, लेकिन भावनाओं को समझिएगा। मंच पे विराजमान पंचायत के अध्यक्ष, रिस्पेक्टेड VDC members, मेरे साथ में आए हमारे जो टीम के, कोलार टीम के टीम लीडर शिवा शरणप्पा जी, हमारे असिस्टेंट प्रोग्राम लीडर विजय पुली, इस प्रोजेक्ट के कोऑर्डिनेटर, जो आज प्रोजेक्ट यहाँ पे आपका RO plant दिख रहा है, उसके कोऑर्डिनेटर सुश्री राम्या जी, और हमारी इस फील्ड के जो जिसने यहाँ मेहनत किया, भाई हरीश, एंड ये बच्चे जो हैं, पूरा विलेज के जो भी मेंबर्स हैं, सभी को मेरा नमस्कार। काफी चीजें शिवा जी ने बता दिया है कि जो RO plant आपके यहाँ लगा है, कहीं ना कहीं गवर्नमेंट भी प्रयास कर रहा है कि अभी हर स्टेट में, यहाँ भी प्रयास कर रहा है, घर घर में टेप नल लग रहा है, गली के सामने टेप नल लगा है, लेकिन कहीं ना कहीं वो चीजें जो है पानी बिना सब अधूरा है। हम पानी भी पिए लेकिन स्वच्छ पानी पिए, क्लीन वाटर पीना चाहिए हमको, कारण कि आपको भी पता है कि अभी खासकर बारिश के दिनों में इतना सारा बीमारियां होता है। पूरा ये समझ लीजिए कि 70% जो हमारा शरीर का, जो हमारे बोलते हैं ना कि हमारे शरीर में भी 70% पानी ही है।
खून जो बनता है वो पानी से ही बनता है, ठीक है नहीं? और खासकर जैसे बच्चे स्कूल जा रहे हैं, बच्चे स्कूल जाते हैं, वहाँ मिड डे मील भी मिलता होगा, तो पानी को उनको भी एडवाइस करें कि वहाँ स्वच्छ पानी पिए, कारण कि जितना भी बीमारी, अभी बारिश के दिनों में बहुत सारा बीमारियां आता है। और एक हम सभी, हमारा टीम भी आप सभी को thank you करता है, कारण कि the Coca Cola foundation की आर्थिक मदद से सहगल फाउंडेशन ने इस कार्य को किया, लेकिन आपकी मदद के बिना शायद नहीं होता। बिना विलेजर, बिना आपके कम्युनिटी के पंचायत के अध्यक्ष, वीडीसी मेंबर, हमारे जो टीम, ये सब मिलकर इस काम को आप लोगों ने किया है, जो बहुत सराहना योग्य है। और इसके लिए हम सभी मिलकर सभी ताली बजाएंगे कि हमने ये काम को किया, ठीक है ना। और आगे भी अपेक्षा रखते हैं कि इस चीजों को आप कंटिन्यू रखें। देखिए, सहगल फाउंडेशन ने यहाँ आपके लिए आरओ प्लांट का जो भी मदद किया, लेकिन आगे इसको आपको करना पड़ेगा। जो भी चीजें हैं इसको मैनेजमेंट करना है, यहाँ पे क्लीनिंग का ध्यान देना पड़ेगा, नहीं तो फिर वही हो गया कि 5-6 महीने बाद यहाँ गंदगी रहेगा, फिर वो मतलब नहीं रहेगा। जैसा क्लीननेस आज आपने किया है, हम सभी आपका आभारी है कि आप लोगों ने हम दिल से स्वागत किया, हम इसके लिए हार्दिक धन्यवाद देते हैं आप लोगों को। और ये अपेक्षा करते हैं कि इस कंटिन्यूस जो है वाश प्रोजेक्ट के अंतर्गत जो है हमारा आरओ प्लांट आपके गांव में स्थापित हुआ है, इसको पूरा टीम, वीडीसी मेंबर लोग, आप लोग अच्छे से सुचारू रूप से चलाएंगे। यही कह के मैं वाणी को विराम देता हूँ। जय हिंद, जय भारत, जय कर्नाटक।
ಮೇಲೆ ಆಸೀನರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ವಿಡಿಸಿ ಕಮಿಟಿಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಗ್ರಾಮಸ್ಥರೇ, ನಮ್ಮ ಮಾಧ್ಯಮ ಮಿತ್ರರೇ ಹಾಗೂ ಶಾಲಾ ಶಿಕ್ಷಕರೇ, ಸೊ ಇವತ್ತು ಈ ಒಂದು ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಯಾರ ಕಾರಣ? ಸೈಗಲ್ ಫೌಂಡೇಶನ್ ಕಾರಣ ಅಥವಾ ನೀವು ಕಾರಣ? ಸೈಗಲ್ ಫೌಂಡೇಶನ್ ಅಲ್ಲ, ಇದಕ್ಕೆ ಮುಖ್ಯವಾಗಿ ನೀವು ಕಾರಣ. ಯಾಕಂದ್ರೆ ನೀವು ಮುಂದೆ ಬರ್ಲಿಲ್ಲ ಅಂತಂದ್ರೆ ನಾವು ನಿಮ್ ಜೊತೆ ಕೆಲಸ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇರಲಿಲ್ಲ. ಸೊ ಸೆಹಗಲ್ ಫೌಂಡೇಶನ್ ವತಿಯಿಂದ ತಮ್ಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತಿನ ದಿವಸ. ಯಾಕಂದ್ರೆ ನಿಮ್ಮೂರಿಗೆ ನೀವು ಮುಂದೆ ಬಂದು ಒಂದು ಆರ್ಒ ವ್ಯವಸ್ಥೆಯನ್ನು ನಾವೊಂದು ಸಣ್ಣ ಅಳಿಲು ಸೇವೆ ಮಾತ್ರ ಮಾಡಿದೀವಿ ನಿಮ್ಗೆ. ಸೊ ಇದಕ್ಕೆ ಮುಖ್ಯವಾಗಿ ನೀವು ನಮ್ಮ ವಿಡಿಸಿ ಮೆಂಬರ್ಸ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸೊ ಇವತ್ತು ಯಡಿಯೂರಪ್ಪ, ಸಿದ್ದರಾಮಪ್ಪ ಪಕ್ಷ ಮರೆತು ಎಲ್ಲರೂ ಒಂದ್ ಕಡೆ ಕೂಡಿದಿರಲ್ಲ, ಸೊ ಮುಖ್ಯವಾಗಿ ನೀವು ಕಾರಣ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ. ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಸೆಹಗಲ್ ಫೌಂಡೇಶನ್ ಏನ್ ಮಾಡುತ್ತೆ ಅಂತಂದ್ರೆ, ನಾವು ಯಾವುದೇ ರೀತಿಯ ಕಾಂಟ್ರಾಕ್ಟರ್ ಕೆಲಸ ಮಾಡಲ್ಲ. ಇವತ್ತಿದು ಬಿಲ್ಡಿಂಗ್ ಕಟ್ಬಿಟ್ಟು ಮನೆಗೆ ಹೋಗೋದು ನಮ್ ಕೆಲಸ ಅಲ್ಲ. ಸೊ ಆ ಗ್ರಾಮದಲ್ಲಿ ಸುಸ್ಥಿರವಾಗಿ ನಾವು ಇವತ್ತಿರ್ತೀವಿ, ನೆಕ್ಸ್ಟ್ ಒಂದ್ ವರ್ಷದ ನಂತರ ಇರಲ್ಲ ಅಂತಂದ್ರು ಗ್ರಾಮಸ್ಥರು ಅದನ್ನು ನೋಡ್ಕೊಂಡು ಹೋಗ್ಬೇಕು ಅಂತಕ್ಕಂತ ನಿಟ್ಟಿನಲ್ಲಿ ಒಂದು ವಿಡಿಸಿ ಕಮಿಟಿಯನ್ನು ರಚನೆ ಮಾಡಿ, ಇದರಲ್ಲಿ ಬಂದಂತ ದುಡ್ಡನ್ನು ಏನಾದ್ರೂ ಇವತ್ತು ನಾಳೆ ಹೆಚ್ಚು ಕಡಿಮೆ ಆಯ್ತು, ಆರೋಗ್ಯ ಒಂದ್ ವರ್ಷ ವಾರಂಟಿ ಇದೆ, ಅದ್ರ ನಂತರ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಸುಸ್ಥಿರವಾಗಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂತ ಉದ್ದೇಶದಿಂದ ವಿಡಿಸಿ ಕಮಿಟಿಯನ್ನು ರಚನೆ ಮಾಡಿದೀವಿ. ಸೊ ದಯವಿಟ್ಟು ವಿಡಿಸಿ ಕಮಿಟಿಯವರು ಪ್ರತಿ ತಿಂಗಳು ಸಭೆ ಸೇರಿ ಆಗ್ತಕ್ಕಂತ ಖರ್ಚು ವೆಚ್ಚಗಳ ಬಗ್ಗೆ ತಮ್ಮ ಗ್ರಾಮಸ್ಥರಲ್ಲಿ ಅತ್ಯಂತ ಪಾರದರ್ಶಕತೆ. ಈ ಕನ್ನಡಿ ಹೇಗಿರುತ್ತೆ, ಈ ಕಡೆ ನಾನ್ ನೋಡಿದ್ರೆ ನನ್ನ ಮುಖನೇ ಕಾಣುತ್ತೆ, ಬೇರೆ ಮುಖ ಕಾಣಲ್ಲ. ಆ ರೀತಿ ಪಾರದರ್ಶಕವಾಗಿರ್ಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು VDC ಕಮಿಟಿಯನ್ನು ರಚನೆ ಮಾಡಿದೀವಿ. ದಯವಿಟ್ಟು ತಾವು VDC members ಎಲ್ಲ, ಹರೀಶ್ ಅವರು ಬರ್ತಾರೆ ನೆಕ್ಸ್ಟ್ 1 ಇಯರ್ ತನಕ. ಸೊ ರಮ್ಯ ಅವರು ಬರ್ತಾ ಇರ್ತಾರೆ ನಮ್ ಕಡೆಯಿಂದ ಕೋಆರ್ಡಿನೇಟರ್. ಸೊ ತಾವೆಲ್ಲ ಕೂತ್ಕೊಂಡು ಇದನ್ನ ಮುಂದೆ ಇದೇ ರೀತಿ ಕಂಟಿನ್ಯೂ ಮಾಡ್ಲಿ. ನಾವು 4 ವರ್ಷ 5 ವರ್ಷ ಬಿಟ್ಟು ಬಂದ್ರು RO ಇದೇ ರೀತಿ ಇರುತ್ತೆ ಅಂತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ. VDC committee ಕೂಡ ಇದನ್ನ ಮುಂದುವರಿಸ್ಕೊಂಡು ಹೋಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದೀವಿ. ಸಮಸ್ಯೆಗಳೆಲ್ಲಾ ಕಡೆ ಇರುತ್ತೆ, ದೇವರಿಗೂ ಸಮಸ್ಯೆ ಬಿಟ್ಟಿಲ್ಲ. ಶಿವ ಏನ್ ಸಮಸ್ಯೆ ಇದೆ ಶಿವನಿಗೆ ಗೊತ್ತಾ? ಗೊತ್ತಿಲ್ಲ ಯಾರಿಗೂ. ಶಿವನ ವಾಹನ ಏನು? ಪಾರ್ವತಿ ವಾಹನ ಏನು? ಸೊ ಕಾರ್ತಿಕೇಯನ ವಾಹನ ಗಣೇಶ. ಸೊ ದೇವರಿಗೂ ಸಮಸ್ಯೆಗಳಿರ್ಲಿಲ್ಲ, ಯಾಕಂದ್ರೆ ಶಿವನಿಗೂ ಬೆಳಿಗ್ಗೆ ಎದ್ರೆ, ಯಾಕಂದ್ರೆ ಒಂದಕ್ ಕಂಡ್ರೆ ಒಂದಕ್ಕಾಗಲ್ಲ, ಹಾವಿಗ್ ಕಂಡ್ರೆ ಇಲಿಗಾಗಲ್ಲ, ಸೊ ಸಿಂಹಕ್ ಕಂಡ್ರೆ ಹಸುವಿಗಾಗಲ್ಲ, ಎಲ್ರಿಗೂ ಸಮಸ್ಯೆ ಇರುತ್ತೆ. ಸಮಸ್ಯೆಗಳನ್ನ ಮೆಟ್ಟಿ ಇವತ್ತು ನೀವು ಮುಂದ್ ಬಂದಿದ್ರಲ್ಲ, ಸೊ ಮುಂದೆ ಬಂದು ನೀವು ಮುಂದೆ ಬಂದ ಸಲುವಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ನಿಮ್ಮೂರಲ್ಲಿ ಆಗ್ತಾ ಇದೆ. ಸೊ ಮತ್ತೊಮ್ಮೆ ಸೈಗಲ್ ಫೌಂಡೇಶನ್ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ನಿಮ್ಗೆ, ನೀವು ಮುಂದೆ ಬಂದಿದ್ದಕ್ಕೆ. ಇದೇ ರೀತಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಇದೇ ರೀತಿ ಯಾವುದೇ ಸರ್ಕಾರದ ಯೋಜನೆಗಳಾಗ್ಲಿ, ಸಂಘ ಸಂಸ್ಥೆಗಳ ಯೋಜನೆಗಳಾಗ್ಲಿ ಇದೇ ರೀತಿ ಸದುಪಯೋಗ ಪಡಿಸ್ಕೊಳ್ತೀರಾ ಅಂತಕ್ಕಂಥ ಆಶಾಭಾವನೆಯಿಂದ ನನ್ಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.